ಅಶಿಷ್ಟರಲ್ಲ, ರೋಗಿಷ್ಠ ಮಕ್ಕಳನ್ನ ತಯಾರಿ ಮಾಡ್ತಾ ಇದೀವಿ. ನಿಮಗೆಲ್ಲ ಗೊತ್ತಿದೆ ನಿಮ್ ನಿಮ್ಮ ಮಕ್ಕಳು ಏನೇನ್ ತಿಂತಾ ಇದ್ದಾರೆ ಅಂತ. ಎಂದಾದ್ರೂ ನಿಮ್ಮ ಮಗ ಮಗಳು ಮನೆಗೆ ಬಂದು ಹಸುವಾಗಿದೆ, ಎರಡು ರೊಟ್ಟಿ ಕೊಡು ಅಂತ ಕೇಳಿದ್ದಾರೆ? ಊಟಕ್ಕೆ ಕೂತಿದೆಯಾ, ಇನ್ನೊಂದು ರೊಟ್ಟಿ ತಿನ್ಲೇಬೇಕು ಅಂತ ತಕರಾರು ತಾಗಿಯೋ ತಾಯಿ ಯಾರಾದ್ರೂ ಇದ್ದಾರೆ? ಏನೂ ಇಲ್ಲ, ತಿನ್ನೋದೇ ಇಲ್ಲ ರೀ ಅವರು, ಊಟನೇ ಮಾಡೋದಿಲ್ಲ. ಶಕ್ತಿವಂತ ಮಕ್ಕಳು ಇಲ್ಲ ಅಂದ್ರೆ ಸಮಾಜ ಹೆಂಗ್ ಉಳಿತದ್ರಿ? ಒಮ್ಮೆ ನಮ್ಮ ದೇಶದಲ್ಲಿ ನಡೆದ ಘಟನಾ ಇದು. ಒಬ್ಬಾಕಿ ಅವ್ವ ರೊಟ್ಟಿ ಮಾಡ್ತಿದ್ದಳು, ಬಿಸಿ ರೊಟ್ಟಿ. ಒಲೆ ಮೇಲೆ ಹೆಂಚು ಇಟ್ಟು ಬೇಯಿಸಿದ ರೊಟ್ಟಿ ರುಚಿನೇ ಬೇರೆ. ಹಂಗ್ ಬಿಸಿ ಬಿಸಿ ರೊಟ್ಟಿ ಮಾಡ್ತಿದ್ದಳು. 8 ವರ್ಷದ ಹುಡುಗ ಮಗ ಮುಂದೆ ಕೂತಿದ್ದ. ಬಿಸಿ ರೊಟ್ಟಿ ಮಾಡಿ ಅವನ ಪರಿಯಾಣದೊಳಗೆ ಹಾಕಿದಳು ಬಿಸಿ ರೊಟ್ಟಿ. ಅದ್ರ ಮೇಲೆ ಒಂದಿಷ್ಟು ಬೆಣ್ಣೆ ಇಟ್ಟಳು, ಮೇಲೊಂಚೂರು ಖಾರ ಪುಡಿ ಉದುರಿಸಿದಳು. ತಿಂದು ನೋಡಿ, ತಿನಿಸಿ ನೋಡಿ ಮಕ್ಕಳಿಗೆ ಹುಲಿ ಇದಂಗ ಆಗ್ತಾರೆ. ಬಿಸಿ ರೊಟ್ಟಿ, ಬೆಣ್ಣೆ, ಖಾರ. ಇಲ್ಲಿ ಕೂತಾರಲ್ಲ 80 ವರ್ಷ, 86 ವರ್ಷ ಅಂತ ಆಜೂರ್ ಸರ್, ಅವ್ರು ಅದನ್ನೇ ತಿಂದವ್ರು, ರೊಟ್ಟಿನೇ ತಿಂದವ್ರು, ಬಾಕಿ ಏನು ತಿನ್ಲಾರ್ದವ್ರು. ಒಂದ್ ರೊಟ್ಟಿ ತಿಂದ ಹುಡುಗ ಅವು ಗಂಡ, ಸಾಕ್ ನಂಗೆ ಹೊಟ್ಟೆ ತುಂಬ್ತು. ಅವು ಏನನ್ಬೇಕು? ಅಲ್ಲೋ, ದೇಶ ಸೇವಾ ಮಾಡ್ತೀನಿ, ಸಮಾಜ ಸೇವಾ ಮಾಡ್ತೀನಿ ಅಂತ ಹೇಳ್ತಿ, ಒಂದ್ ರೊಟ್ಟಿಗೆ ಸಾಕಾಯ್ತು ಹುಚ್ಚ. ದೇಶ ಸೇವಾ ಮಾಡ್ಬೇಕಾದ್ರ, ಅಪ್ಪ ಅವನ ಸೇವಾ ಮಾಡ್ಬೇಕಾದ್ರ, ಸಮಾಜ ಸೇವಾ ಮಾಡ್ಬೇಕಾದ್ರ ತಾಕತ್ ಬೇಕು ಮಗನ. ಅವ್ವ ಹುಡುಗ ಏನನ್ಬೇಕು? ಅವ್ವ ಇನ್ ಎರಡು ರೊಟ್ಟಿ ಕೊಡು. ಅವು ಎರಡು ರೊಟ್ಟಿ ಕೊಡ್ಲು, ತಿಂದ. ನಿಮ್ಗೆ ಅನ್ಸಿರ್ಬೇಕಲ್ಲ ಇದ್ರಾಗೇನು ಮಜಾ ಇದೆ ಅಂತ. ಹಿಂಗ ಅವ್ವ ಹುಡುಗನ ಮುಂದೆ ಕುಂಡ್ರಿಸಿ ದೇಶದ ಬಗ್ಗೆ ಹೇಳಿ ಹೇಳಿ, ಧರ್ಮದ ಬಗ್ಗೆ ಹೇಳಿ ಹೇಳಿ, ಸಮಾಜದ ಬಗ್ಗೆ ಹೇಳಿ ಹೇಳಿ, ಉಣಿಸಿ ಬೆಳೆಸಿ, ಸಂಸ್ಕಾರ ಕಲಿಸಿ, ಸ್ವಾಭಿಮಾನಿ ಸ್ವಾವಲಂಬಿ ಮಾಡಿದ್ದಕ್ಕೆ ಆ ಹುಡುಗ ದೊಡ್ಡವಾದ ಮೇಲೆ ಇಡೀ ಭಾರತ ದೇಶದ ತುಂಬ ಸಂಚಾರ ಮಾಡಿ 7 ಲಕ್ಷಕ್ಕಿಂತ ಹೆಚ್ಚು ಎಕರೆ ಭೂಮಿ ಶ್ರೀಮಂತರಿಂದ ಇಸ್ಕೊಂಡು ಬಡವರಿಗೆ ದಾನ ಮಾಡಿದ, ಭೂದಾನ ಚಳವಳಿಯನ್ನ ಮಾಡಿದ ವಿನೋಬಾ ಭಾವೆ ಆದ. ಹಂಗ ದೊಡ್ಡವ್ರು ತಯಾರಾಗ್ತಾರೇನು? ಜೈಸಾ ಅನ್ ವೈಸಾ ಮನ್ ಅಂತ ಒಂದು ಮಾತಿದೆ ಹಿಂದಿಯೊಳಗಡೆ. ನಾವು ನಮ್ಮ ಮಕ್ಕಳಿಗೆ ಏನು ಉಣಿಸ್ತೇವೋ, ಏನ್ ತಿನ್ನಿಸ್ತೀವೋ ಹಂಗವ್ರು ಬೆಳೀತಾರೆ. ಅದಕ್ಕೆ ತಾಯಂದಿರೇ, ಸೇರಿರುವ ತಂದೆಯರೇ, ಮಕ್ಕಳಿಗೆ ಒಳ್ಳೆಯ ಆಹಾರ.